ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M3 ಚಾನಲ್ಗೆ ಸ್ವಾಗತ. 1975ರಿಂದ 1977ರವರೆಗೆ ಸುಮಾರು 21 ತಿಂಗಳು ಕಂಪ್ಲೀಟ್ ಆಗಿ ಕಾಂಗ್ರೆಸ್ ಪಾರ್ಟಿ ಲೀಡರ್, ಅವಾಗಿನ ಭಾರತ ದೇಶದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರು ಇಡೀ ದೇಶನ ಶಟ್ ಡೌನ್ ಮಾಡಿದ್ರು. ಆ ಟೈಮಲ್ಲಿ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿನ ಯಾಕೆ ಡಿಕ್ಲೇರ್ ಮಾಡಿದ್ರು, ಅದರಿಂದ ದೇಶಕ್ಕಾಗಿರೋ ಅನಾಹುತ ಏನು, ನಂತರ ಅವ್ರನ್ನ ಹೆಂಗ್ ಕೊಲೆ ಮಾಡಿದ್ರು ಅನ್ನೋದನ್ನ ಕಂಪ್ಲೀಟ್ ಆಗಿ ಆಕ್ಟ್ರೆಸ್ ಮತ್ತು ಲೋಕಸಭಾ MP ಆದಂತ ಕಂಗನಾ ರನಾವತ್ ಅವರು ಒಂದು ಸಿನಿಮಾ ಮಾಡಿದ್ದಾರೆ, ಅದೇ ಎಮರ್ಜೆನ್ಸಿ. ಪದವಿ ವ್ಯಾಮೋಹಕ್ಕೆ ಒಳಗಾಗಿ ತಮ್ಮ ಸೀಟ್ ಎಲ್ಲಿ ಕಿತ್ಕೊಂಡು ಹೋಗುತ್ತೋ ಅಂತ ದೇಶದಲ್ಲಿ ಲೋಕಲ್ ಪಾರ್ಟಿಗಳಿಂದ ಶಾಂತಿ ಭದ್ರತೆಗಳಿಲ್ಲ, ಇದರಿಂದ ಇಡೀ ದೇಶಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಇಂದಿರಾ ಗಾಂಧಿ ಅವರು ಇಡೀ ದೇಶನ 21 ತಿಂಗಳು ಶಟ್ ಡೌನ್ ಮಾಡಿರುವಂತ ಈ ಸುಂದರವಾದ ಕಥೆಯನ್ನ ಕಂಗನಾ ರನಾವತ್ ಅವರು ಸಿನಿಮಾ ಮಾಡಿದ್ರು. ಈ ಸಿನಿಮಾಗೆ ಅವರೇ ಡೈರೆಕ್ಟರ್, ಅವರೇ ಆಕ್ಟ್ರೆಸ್. ಕತೆ ಏನ್ ಚೆನ್ನಾಗಿದೆ, ಡೈರೆಕ್ಷನ್ ಅವರೇ ಮಾಡಿದ್ದು, ಆಕ್ಟಿಂಗು ಅವರೇ ಮಾಡಿದ್ದು. ಸಿನಿಮಾ ಪ್ರಿಂಟ್ ಕೈಗೆ ಬಂತು. ಆದ್ರೆ ಈಗ ರಿಲೀಸ್ ಆಗೋಕೆ ಬಾಕಿ ಇದೆ. ಬಟ್ ಈ ರಿಲೀಸ್ಗೆ ಸೆನ್ಸಾರ್ ಬೋರ್ಡ್ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ಅದಕ್ಕೂ ಮುಂಚೆ ನಾವು ಒಂದು ವಿಷಯನ ತಿಳ್ಕೋಬೇಕು. ಅದೇನಂದ್ರೆ, ಪಂಜಾಬ್ ರೈತರು ಪ್ರೊಟೆಸ್ಟ್ ಮಾಡಕ್ಕೆ ಶುರು ಮಾಡಿದ್ರು. ಅದಕ್ಕೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡಿರೋದು ಕೇಜ್ರಿವಾಲ್. ಈ ಕೇಜ್ರಿವಾಲ್ಗೂ ಅಮೆರಿಕ CIAಗೂ ನಂಟಿದೆ. ಅಮೆರಿಕ CIAಗೂ ಕಾಂಗ್ರೆಸ್ ಪಾರ್ಟಿಗೂ ಒಂದು ಒಳ್ಳೆ ರಿಲೇಷನ್ ಇದೆ. ಇದು ಕಣ್ಣಿಗೆ ಕಾಣಿಸ್ತಿರುವಂತ ಟ್ರಾನ್ಸ್ಪರೆಂಟ್ ಸತ್ಯ. ಈಗ ವಿಷಯಕ್ಕೆ ಬರೋಣ. ಕಂಗನಾ ರನಾವತ್ ಅವರು ತೆಗೆದಿರುವಂತ ಎಮರ್ಜೆನ್ಸಿ ಸಿನಿಮಾ ರಿಲೀಸ್ ಆಗದೆ ಇರೋದಕ್ಕೆ ಕಾರಣ ಏನಂದ್ರೆ, ಆ ಸಿನಿಮಾದಲ್ಲಿ ಬರುವಂತ ಕೆಲವೊಂದು ಸನ್ನಿವೇಶಗಳು, ಹಾಗೆ ಇಂದಿರಾ ಗಾಂಧಿ ಅವರನ್ನ ಕೊಲೆ ಮಾಡಿರ್ತಕ್ಕಂಥ ಕೆಲವು ಸಿಖ್ರು ಇರೋದ್ರಿಂದ ಸೆನ್ಸಾರ್ ಬೋರ್ಡ್ ಒಂದ್ ಮಾತು ಹೇಳ್ತು. ಅದೇನಂದ್ರೆ, ಸಿನಿಮಾದಲ್ಲಿ ಸಿಖ್ರು ಇಂದಿರಾ ಗಾಂಧಿ ಅವರನ್ನ ಕೊಲೆ ಮಾಡ್ತಾರೆ. ಇಂತಹ ಸನ್ನಿವೇಶಗಳಿಂದ ಸಿಖ್ಖರ ಸಮುದಾಯ ಭಯೋತ್ಪಾದಕ ಸಮುದಾಯ ಅಂತ ಜನಗಳ ಮೇಲೆ ಪ್ರಭಾವ ಬೀಳುತ್ತೆ. ಇದರಿಂದ ಸಿಖ್ಖರ ಸಮುದಾಯ ಮನೋಭಾವ ಹಾಳಾಗುತ್ತೆ. ಅದಕ್ಕೆ ಸೆನ್ಸಾರ್ ಬೋರ್ಡ್ ಸರ್ಟಿಫಿಕೇಟ್ ಕೊಡಲ್ಲ ಅಂತ ಹೇಳ್ತು. ಸ್ನೇಹಿತರೆ, ಎಮರ್ಜೆನ್ಸಿ ಸಿನಿಮಾ ರಿಲೀಸ್ ಆಗದೆ ಇರೋದಕ್ಕೆ ಕಾರಣ ಬ್ಯಾಕ್ ಬೋನ್ ಅಲ್ಲಿ ಕಾಂಗ್ರೆಸ್ ಪಾರ್ಟಿ ಇದೆ. ಯಾಕಂದ್ರೆ ಎಮರ್ಜೆನ್ಸಿ ಟೈಮ್ ಅಲ್ಲಿ ಕಾಂಗ್ರೆಸ್ ಪಾರ್ಟಿ ಏನೇನ್ ಮಾಡಿದೆ ಅನ್ನೋ ಬಂಡವಾಳನೇ ಈ ಸಿನಿಮಾ ಕಾನ್ಸೆಪ್ಟ್. ಸ್ನೇಹಿತರೆ, ಒಂದು ಸತ್ಯನ ಸತ್ಯ ಅಂತ ತೋರಿಸ್ಕೊಳ್ಳೋಕೆ, ಆ ಸತ್ಯ ನಿಜವಾಗ್ಲೂ ಸತ್ಯನೇ ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ ಅಂತ ಕನ್ಸಲ್ಲೂ ಅನ್ಕೊಂಡಿಲ್ಲ. ಇದರಿಂದ ಕಂಗನಾ ರನಾವತ್ ಅವರು ನಟಿಸಿರುವಂತ ಎಮರ್ಜೆನ್ಸಿ ಸಿನಿಮಾ ಸೆಪ್ಟೆಂಬರ್ 6ನೇ ತಾರೀಕು ರಿಲೀಸ್ ಆಗಬೇಕಾಗಿರೋದು ಈಗ ಪೋಸ್ಟ್ಪೋನ್ ಆಗಿದೆ. ಎನಿವೇ, ಅವರ ಸಿನಿಮಾ ರಿಲೀಸ್ ಆಗ್ಲಿ, ಚೆನ್ನಾಗಿ ಓಡ್ಲಿ, ಚೆನ್ನಾಗಿ ಕಲೆಕ್ಷನ್ ಆಗ್ಲಿ ಅಂತ ಎಲ್ಲರೂ ಹಾರೈಸೋಣ. ಸ್ನೇಹಿತರೆ, ಇನ್ನಷ್ಟು ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಹೊಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ.